mangaluru ಇನ ಬಂಟ್ವಾಳದಲ್ಲಿ ತುಂಬೆ ವೆಂಟೆಡ್ ಡ್ಯಾಂಗೆ ಮುತ್ತಿಗೆ ಹಾಕಲಾಗಿದೆ. ರೈತ ಸಂಘದಿಂದ ಬಿಸಿ ರೋಡ್ನಲ್ಲಿರುವಂತಹ ಡ್ಯಾಂಗೆ ಮುತ್ತಿಗೆ ಹಾಕುವಂತಹ ಯತ್ನ ನಡೆದಿದೆ. ತುಂಬೆ ವೆಂಟೆಡ್ ಡ್ಯಾಂ ನೀರಿನಿಂದ ಕೃಷಿ ಭೂಮಿ ನದಿ ಪಾಲಾಗಿದೆ. ನದಿ ಕೊರೆತದಿಂದ ಕೃಷಿ ಭೂಮಿಗೆ ಪರಿಹಾರ ಸಿಗ್ತಾ ಇಲ್ಲ, ಅಂದರೆ ನಾಶವಾಗ್ಬಿಡ್ತಾ ಇದೆ. ಈ ನದಿ ಕೊರೆತ ನದಿ ಕೊರೆತ ಅಂತಂದ್ರೆ ಅದು ಹರಿಯುವಂಥ ಜಾಗ ಇದೆಯಲ್ವಾ, ಅದು ವಿಸ್ತಾರ ಆಗ್ತಾ ಹೋಗುತ್ತೆ. ಪಕ್ಕದಲ್ಲಿರುವಂಥ ಕೃಷಿ ಭೂಮಿಗಳು ನದಿ ಪಾಲಾಗ್ಬಿಡ್ತವೆ, ಆಹುತಿ ಆಗ್ಬಿಡ್ತವೆ. ಹಾಗಾಗಿ ಪರಿಹಾರ ಸಿಕ್ಕಿಲ್ಲ ಇಂತಹ ಕೃಷಿ ಭೂಮಿಗಳಿಗೆ ಅನ್ನುವಂಥ ಅವರ ಬೇಡಿಕೆ. ಪರಿಹಾರ ಹಾಗೂ ತಡೆಗೋಡೆ ನಿರ್ಮಾಣಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆದಿದೆ. ಪ್ರತಿಭಟನಾಕಾರರು ಆಗಮಿಸುವ ಮುನ್ನವೇ ಪಾಲಿಕೆಯಿಂದ ಡ್ಯಾಂಗೆ ಬೀಗ ಹಾಕಿದ್ರು. ಡ್ಯಾಮ್ ಮುಂಭಾಗವೇ ಕುಳಿತು ಧಿಕ್ಕಾರ ಕೂಗಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ರೈತರ ಆಕ್ರೋಶದ ಬೆನ್ನಲ್ಲೇ ಧರಣಿ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟರು. ತಹಶೀಲ್ದಾರ್ ಹಾಗೆ ಅಧಿಕಾರಿಗಳಿಗೆ ರೈತರು ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಹೊರಗೆ ಬರುವುದು ಬೇಡ, ನಾವು ಒಳಗೆ ರಾತ್ರಿ ಆದ್ರೂ ಕೂತ್ಕೊಳ್ಳಿ, ಬಿಡುವುದೇ ಇಲ್ಲ. ಇಲ್ಲ ಬೇಡ ಸರ್, ನಮ್ಗೆ ಅಲ್ಲಿ ಅನ್ಯಾಯ ಆದದ್ದು ಒಳಗಿನಿಂದ, ಇಲ್ಲಿಂದ ಈ ಮಾರ್ಗ ಏನು ಅನ್ಯಾಯ ಮಾಡಲಿಲ್ಲ ನಮ್ಗೆ.
ಬೇಡ ಬೇಡ, ನಾವಿಲ್ಲೇ ಕೂತ್ಕೊಳ್ಳೋದು. ಯಾಕೆಂದ್ರೆ ನಗರ ಪಾಲಿಕೆಗೆ ನೀರು ಹೋಗಬಾರದು. ಯಾಕೆಂದ್ರೆ ನಾಲ್ಕೈದು ವರ್ಷದಿಂದ ಇವರು ಇವರ ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಏನು ಇವರಿಗೆ ಕಣ್ಣು ಕಾಣಲಿಲ್ವಾ? ಕಣ್ಣು ಕಾಣಲಿಲ್ಲ ಆಯ್ತ್ರೇನು? ಅನ್ನ ತಿಂತಾರ, ಏನಾದ್ರೂ ಬೇರೆ ತಿಂತಾರ?
ನಾವು ಹೋಗಿ ಇದು ಕೊಟ್ಟಾಗ ಸರ್, ಇದು ಮನವಿ ಕೊಡುವಾಗ ನಾನು ರೈತನ ಮಗ, ನಾಟಕ ಇಲ್ಲ, ರೈತನ ಮಗನಾಗಿ ರೈತರಿಗೆ ಅನ್ಯಾಯ ಮಾಡ್ತಾರ?
ಹೊಟ್ಟೆ ನಾನು ಮಂಡ್ಯದಲ್ಲಿ ರೈತನ ಮಗ ಅಂತ ಹೇಳಿದವರು ಏನಾದ್ರು ಈಗ ಈಗ ಡಿ ಸಿ ಅವರು, ಹಿಂದಿನ D C M R Ravi ಹೇಳಿದ್ರಲ್ಲ, ನಾನು ಎಲ್ಲವನ್ನು ತೆಗೆಸಿ ಕೊಡ್ತೇನೆ ಅಂತ. ಇವರಿಗೆ ಲೆಟರ್ ಬರೆದ್ರು, ಯಾಕೆ ಇವರು ಉತ್ತರ ಕೊಡ್ಲಿಲ್ಲ?
ಇದು ಅಧಿಕಾರಿಗಳದ್ದು ಲೋಪ. ರೈತರು ರೈತರ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ಬಿಟ್ಟು ರೈತರಿಗೆ ಹಿಂದೆ
ಅಧಿಕಾರಿ ನೀವು ನಮಗೆ ದಯಮಾಡಿ ನೀವು ಬಿಡ್ಬೇಕು.
ಸರ್,
ಹಿಂದ್ಗಡೆಯಿಂದ
ನಾವು
ಗೇಟಿಗೆ ಯಾಕೆ ರಕ್ಷಣೆ ಕೊಡುದು? ರೈತರಿಗೆ ರಕ್ಷಣೆ ಕೊಡಿ. ಅಲ್ಲಿ ನೀರಲ್ಲಿ ಹೋಗ್ತಾ ಇದೆ, ಜೀವನ ಹಾಳಾಗ್ತಾ ಇದೆ ಸರ್.
ನೀವೆಲ್ಲ ಊಟ ಮಾಡೋದು ರೈತರಿಂದಾಗಿ, ಅರ್ಥ ಆಯ್ತಾ?
ರೈತ ಅಕ್ಕಿ ಊಟ ಮಾಡುವವರಿದ್ರೆ ದಯಮಾಡಿ
ನೀವು ನೀವು ಊಟ ಮಾಡೋದು ರೈತರಿಂದಾಗಿ,
ನಾಲ್ಕು ವರ್ಷ ಆಯ್ತು, ನಾಲ್ಕು
ದಯಮಾಡಿ
ಹೌದಾ ಅಲ್ವಾ?
ವರ್ಷದಿಂದ ನಾವು ಅವರಿಗೆ ಹೇಳಬೇಕೆಲ್ಲ ಹೇಳಿದ್ದೇವೆ.
ನಮ್ಗೆ ಅವಕಾಶ ಕೊಡಿ. ನಾವು ಯಾವ ಹಿಂಸೆಯನ್ನು ಮಾಡುವುದಿಲ್ಲ,
ಯಾಕಂದ್ರೆ ಇಲ್ಲಿ ರೈತರಿಗೆ
ನೀವು ಬಂದು
ನಾವು ಪಂಪ್ ಹೌಸ್ ನಲ್ಲಿ ಕೂತುಕೊಳ್ತೇವೆ ಅಷ್ಟೇ, ಹಿಂಸೆ ಮಾಡುವುದಿಲ್ಲ.
ಸಮಸ್ಯೆ ಆಗಿರೋದು.
ಅಹಿಂಸಾತ್ಮಕವಾದ ಹೋರಾಟ.
ನಾವು ಯಾವುದು ಗಲಾಟೆ ಮಾಡುದಿಲ್ಲ.
ನಮ್ಗೆ ಒಳಗೆ
ಇವತ್ತು ಬೀಗ ಹಾಕುದು ಹಾಕುದೇ ನಮ್ಗೆ.
ಅವ ಆಯುಕ್ತರು ಎ ಸಿ ರೂಮ್ ನಲ್ಲಿ ಕೂತುಕೊಂಡು, ಎ ಸಿ ರೂಮ್ ನಲ್ಲಿ ಆಯುಕ್ತರು ಕೂತುಕೊಂಡು ನಮ್ಮ ಚಂದ ನೋಡ್ತಾ ಇದ್ದಾರೆ ಸರ್, ಚಂದ ತೋರ್ತಾ ಇದ್ದಾರೆ.
ಯಾವ
ಜಿಲ್ಲಾಧಿಕಾರಿಗಳು ಗಮನ ಕೊಡುವುದಿಲ್ಲ.
ನಾವು ಆತ್ಮೀಯವಾಗಿ ನಿಮಗೆ ಹೇಳ್ತಾ ಇದ್ದೇವೆ, ನಾವು ಬೀಗ ಹಾಕುವುದಂತ ಹಾಕಿದ್ದೇವೆ.
ನಿಮ್ಮ ಪ್ರೀತಿಪೂರ್ವಕವಾಗಿ ನಾವು ಕೈ ಮುಗಿದು ಕೇಳ್ತೇವೆ. ನಾವು ಅಲ್ಲಿ ಕೂತುಕೊಳ್ಳುವುದು ಮಾತ್ರ, ಅಲ್ಲಿ ಅವರ ಒಳಗೆ ಹೊರಗು ಹೊರಗೆ ಬರುವುದು ಬೇಡ.
ಆಯ್ತು,
ನಾವು ಒಳಗೆ ರಾತ್ರಿ ಆದ್ರೂ ಕೂತುಕೊಳ್ತೇವೆ, ಬಿಡುವುದೇ ಇಲ್ಲ. ಇಲ್ಲ ಬೇಡ ಸರ್, ನಮ್ಗೆ ಅಲ್ಲಿ ಅನ್ಯಾಯ ಆದದ್ದು ಒಳಗಿನಿಂದ, ಇಲ್ಲಿಂದ ಈ ಮಾರ್ಗ ಏನು ಅನ್ಯಾಯ ಮಾಡಲಿಲ್ಲ ನಮ್ಗೆ.
ಬೇಡ ಬೇಡ, ನಾವಿಲ್ಲೇ ಕೂತ್ಕೊಳ್ಳೋದು. ಯಾಕೆಂದ್ರೆ ನಗರ ಪಾಲಿಕೆಗೆ ನೀರು ಹೋಗಬಾರದು. ಯಾಕೆಂದ್ರೆ ನಾಲ್ಕೈದು ವರ್ಷದಿಂದ ಇವರು ಇವರ ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಏನು ಇವರಿಗೆ ಕಣ್ಣು ಕಾಣಲಿಲ್ವಾ? ಕಣ್ಣು ಕಾಣಲಿಲ್ಲ ಆಯ್ತ್ರೇನು? ಅನ್ನ ತಿಂತಾರ, ಏನಾದ್ರೂ ಬೇರೆ ತಿಂತಾರ?
ನಾವು ಹೋಗಿ ಇದು ಕೊಟ್ಟಾಗ ಸರ್, ಇದು ಮನವಿ ಕೊಡುವಾಗ ನಾನು ರೈತನ ಮಗ.
ಹೊಟ್ಟೆ.
ಪತ್ರಿಕಾ ಇದಾಯಿತು ಎಲ್ಲ, ಮತ್ತೊಂದು ಪತ್ರಿಕಾ ಪ್ರಕಟಣೆ ಆಯಿತು. ಆದರೂ ಜಿಲ್ಲಾಡಳಿತ ಆಗಲಿ ಯಾವುದು ಒಂದು ಇದಕ್ಕೆ ಬರಲಿಲ್ಲ, ಯಾರು ಬಂದು ಹೋಗಲಿಲ್ಲ. ಇದನ್ನು ಗಮನಿಸುವರು. ಇವತ್ತು ಆ ನಮ್ಮ ಆಯುಕ್ತರು, ಡಿ ಸಿ ಅವರು ಮೀಟಿಂಗಲ್ಲಿ ಇದ್ದಾರೆ. ಹಾಗಾದರೆ ರೈತನನ್ನು ಕೊಂದು ಮೀಟು ಮೀಟಿಂಗ್ ಮಾಡೋದಾ? ಯಾಕೆಪ್ಪ ಇಂಥದ್ದೊಂದು ದ್ವಂದ್ವ? ಇವರು ಬೇಡ, ಆ ಇವರ ಅಧಿಕಾರದಲ್ಲಿ ಇವರು ಸರಕಾರಿ ಸಂಬಳ ತಿನ್ನುವವರು, ನಾವು ಮಣ್ಣು ತಿನ್ನುವವರು, ಅವರು ಸರಕಾರಿ ಸಂಬಳ ತಿನ್ನುವವರು. ಇಲ್ಲಿ ಪೊಲೀಸ್ ಇಲಾಖೆ ಒಂದು ಒಳ್ಳೆಯದರಲ್ಲಿ ಕೆಲಸ ಮಾಡಿದೆ ಹೊರತು ನಮಗೆ ಬ ಯಾರು ಇದು ಮಾಡಿಲ್ಲ. ಇವತ್ತಿನ ಇದರಲ್ಲಿ ಪೊಲೀಸ್ ಇಲಾಖೆಯನ್ನು ನಾವು ದೂರುವಂತಿಲ್ಲ, ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ. ಬಾಕಿಯವರೆಲ್ಲ ತೊಂದರೆ ಕೊಟ್ಟದ್ದು ನಮಗೆ.
ಈಗ ಈ ಪ್ರತಿಭಟನೆಯು ಅಹೋರಾತ್ರಿಯಾಗಿದೆ ನಡೆಯುವುದು.
ಅಹೋರಾತ್ರಿ ಅಂತ ಮಾಡಲು ಸಿದ್ಧ ಇದ್ದೇವೆ, ನಾವು ಹೋಗುದಿಲ್ಲ.
ಏನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಚಿಟ್ ಚಾಟ್ ನಡೆಸಿದ್ದಾರೆ, ನೋಡೋಣ.
ಬಂಟ್ವಾಳದ ತುಂಬೆ ವೆಂಟೆಡ್ ಡ್ಯಾಮ್ನ ಮುಂಭಾಗದಲ್ಲೇ ಇವತ್ತು ರೈತ ಸಂಘದಿಂದ ಪ್ರತಿಭಟನೆ ನಡೀತಾ ಇದೆ. ಡ್ಯಾಮ್ಗೆ ಮುತ್ತಿಗೆ ಹಾಕೋದಕ್ಕೆ ರೈತ ಮುಖಂಡರು ಮುಂದಾಗಿದ್ದಾರೆ. ಇಲ್ಲಿ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ರೈತ ಮುಖಂಡರು ಇಲ್ಲಿ ಜಮಾಯಿಸಿರುವಂತದ್ದು. ಇಲ್ಲಿಗೆ ಸ್ಥಳಕ್ಕೆ ಅಧಿಕಾರಿಗಳು, ಬಂಟ್ವಾಳದ ತಹಶೀಲ್ದಾರ್ ಕೂಡ ಭೇಟಿಯನ್ನು ನೀಡಿದ್ದಾರೆ. ಭೇಟಿಯನ್ನು ನೀಡಿದ ಸಂದರ್ಭ ಇಲ್ಲಿದ್ದಂತಹ ರೈತ ಮುಖಂಡರವರಿಗೆ ಆ ಕ್ಲಾಸನ್ನು ತೆಗೆದುಕೊಂಡಿರುವಂತದ್ದು. ಈ ಹೊತ್ತಲ್ಲೇ ಇಲ್ಲಿ ಪೊಲೀಸ್ ಕೂಡ ಜಮಾವಣೆ ಆಗಿದೆ. ಅಧಿಕಾರಿಗಳು ಇರುವಂತಹ ಹೊತ್ತಲ್ಲಿ ಈಗ ರೈತರ ಪ್ರತಿಭಟನೆ ಅನ್ನುವಂಥದ್ದು ಇನ್ನೊಂದು ಹಂತಕ್ಕೆ ತಲುಪಿರುವಂತದ್ದು. ತುಂಬೆ ವೆಂಟೆಡ್ ಡ್ಯಾಮ್ನ ಮುಂಭಾಗವೇ ಒಲೆಯನ್ನ ಉರಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ದೃಶ್ಯಾವಳಿಯಲ್ಲಿ ತಾವು ಗಮನಿಸ್ತಾ ಹೋಗ್ಬೋದು, ಇಲ್ಲಿ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಈ ಭಾಗದ ರೈತರ ಒಂದು ನಿರಂತರ ಹೋರಾಟಕ್ಕೆ ಯಾವುದೇ ರೀತಿಯ ಒಂದು ಫಲ ಅನ್ನುವಂಥದ್ದು ಸಿಕ್ಕಿಲ್ಲ, ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಡ್ಯಾಮ್ಗೆ ಬೀಗ ಹಾಕಿ ಮುತ್ತಿಗೆ ಹಾಕೋದಕ್ಕೆ ರೈತ ಮುಖಂಡರು ಮುಂದಾಗಿರುವಂತದ್ದು. ಎಷ್ಟೋ ವರ್ಷದ ಒಂದು ಸಮಸ್ಯೆ ಇದು. ತುಂಬೆ ವೆಂಟೆಡ್ ಡ್ಯಾಮ್ನಿಂದ ಹೊರಹೊಮ್ಮುವಂತಹ ನೀರಿನ ರಭಸಕ್ಕೆ ಇಲ್ಲಿನ ಕೃಷಿ ಭೂಮಿಗಳೆಲ್ಲವೂ ಕೂಡ ಜಲಾವೃತವಾಗಿ ಒಂದು ರೀತಿಯ ನದಿ ಕೊರೆತದಿಂದಾಗಿ ಜನರ ಈ ಒಂದು ಕೃಷಿಕರ ಒಂದು ಭೂಮಿ ಅನ್ನುವಂಥದ್ದು ನದಿ ಪಾಲಾಗಿದೆ. ಎಷ್ಟೋ ಬಾರಿ ಇದರ ಬಗ್ಗೆ ಪ್ರತಿಭಟನೆಯನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯ ಒಂದು ಪರಿಹಾರ ಅನ್ನುವಂಥದ್ದು ಸಿಕ್ಕಿಲ್ಲ. ಭೂಮಿ ಮಾತ್ರ ನೀರು ಪಾಲಾಗಿರುವಂಥದ್ದು. ಇಲ್ಲಿ ರೈತ ಮುಖಂಡರಿದ್ದರೆ ನಾನು ಹತ್ರ ಮಾತನಾಡ್ತಾ ಹೋಗ್ತೀನಿ. ಸರ್, ಇವತ್ತಿನ ಈ ಒಂದು ಪ್ರತಿಭಟನೆ ಎಷ್ಟು ವರ್ಷದ ಬೇಡಿಕೆ, ಏನಿ ಸಮಸ್ಯೆ, ಯಾಕೆ ನಿಮಗೆ ಸ್ಪಂದನೆ ಸಿಗ್ತಾ ಇಲ್ಲ?
ಇದು ಸಾಧಾರಣ ಏಳೆಂಟು ವರ್ಷದಿಂದ ಇಲ್ಲಿ ಇಲ್ಲಿ ಒಂದು ರೀತಿಯ ನಿರ್ಲಕ್ಷ್ಯ. ಈ ಡ್ಯಾಮ್ ಯಾವಾಗ ಕಟ್ಟಲಿಕ್ಕೆ ಶುರು ಮಾಡಿದ್ರ ಆವತ್ತಿನಿಂದ ಇಲ್ಲಿ ರೈತರಿಗೆ ಸಮಸ್ಯೆ ಆಗಿದೆ. ಇವರು ಇಲ್ಲಿ ಮಳೆಗಾಲ ಬರುವಾಗ ಸಮಸ್ಯೆ ಆಗಲಿಲ್ಲ, ಇವರು ನೀರು ಬಿಡುವ ಇದರಲ್ಲಿ ಇವರ ಒಂದು ಹತ್ತು ಜನರ ಭೂಮಿ ಕಳಚಿ ಬಿದ್ದು ಹೋಗಿದೆ. ಅದಕ್ಕೆ ಯಾರು ಕಾರಣ? ಇಲ್ಲಿ ನೀರು ಬಿಡುವವರು, ಇಲ್ಲಿ ಅಧಿಕಾರಿ ವರ್ಗದವರಿಂದ ಆದಂಥ ಅನ್ಯಾಯ. ಇದನ್ನು ಸರಿ ಮಾಡಿಸಲಿಕ್ಕೆ ನಾವು ಒಂದು ವರ್ಷದಿಂದ ನಗರ ಪಾಲಿಕೆಗೆ ನಾವು ನಿರಂತರ ಮಾತಾಡ್ತಾ ಇದ್ದೇವೆ. ಆದರೆ ಅವರು ನಮ್ಮನ್ನೊಂದು ನಿರ್ಲಕ್ಷ್ಯ ಮಾಡಿ ಇವರು ಹೋಗಿದ್ದಾರೆ. ಇಷ್ಟುವರೆಗೆ ನಾಲ್ಕು ತಿಂಗಳ ಹಿಂದೆ ನಿಮಗೆ ಹತ್ತು ದಿನದಲ್ಲಿ ಅವರಿಗೆ ಪರಿಹಾರವನ್ನು ಘೋಷಣೆ ಮಾಡ್ತೇನೆ, ನಾವು ಅದಕ್ಕೆ ಇನ್ನೂರ ಮುನ್ನೂರು ಮೀಟರ್ ಏನು ತಡೆಗೋಡೆಯನ್ನು ಕಟ್ಟಿಸ್ತೇನೆ ಎನ್ನುವಂಥ ಇಲ್ಲಿನ ಕಮಿಷನರ್ ಆ ಇವರು ಆನಂದ್ರು ಒಪ್ಪಿಕೊಂಡು ನಾನು ರೈತನ ಮಗ ಅಂತ ಹೇಳಿ ಇವತ್ತು ರೈತನ ಮಗನಿಗೆ ಇವರು ಬಿಟ್ಟದ್ದು ನೀರ ಏನು?
ಮೂತ್ರ ಕೊಟ್ಟಿದ್ದಾರೆ ಇವರದು. ಇವತ್ತು ಇವರ ಹಣೆ ಬರಕ್ಕೆ ನಾವು ಒಂದು ತಿಂಗಳ ಹಿಂದೆ ಇವರಿಗೆ ನೋಟಿಸ್ ಮಾಡಿದ್ದೇವೆ, ನಾವು ಇಂಥ ದಿವಸ ನಾವು ಇಲ್ಲಿ ಕೂತಲ್ಲಿ. ಇವತ್ತು ಅವರಿಗೆ ಮೀಟಿಂಗ್ ಅಂತಂದೆ. ಎಂತ ಮೀಟಿಂಗ್ ಇವರು? ಅದನ್ನು ಕ್ಯಾನ್ಸಲ್ ಮಾಡಿ ಬರಲಿ. ಇವರೇನು ಸಾಯುವುದಿಲ್ಲ, ದೇಶ ಏನು ಮುಳುಗಿ ಹೋಗುವುದಿಲ್ಲ. ಇಲ್ಲಿ ರೈತರ ಸಮಸ್ಯೆಗೆ ಇವರು ಬರಬೇಕಿತ್ತು, ಇವರು ಯಾಕೆ ಬರುವುದಿಲ್ಲ ಅಂದ್ರೆ ಇವರು ತಪ್ಪಿಸುವುದು, ಕಳ್ಳತನ, ಇವರಲ್ಲಿ ಮೋಸ ಇರುವುದು.
ಎಸ್, ಅಧಿಕಾರಿಗಳು ಕೂಡ ನಮ್ಮೊಂದಿಗೆ ಇದ್ದಾರೆ, ಹತ್ರ ಮಾತನಾಡಿಸುವಂತ ಪ್ರಯತ್ನವನ್ನ ನಾನು ಮಾಡ್ತೀನಿ. ಸರ್, ಈ ಒಂದು ಸಮಸ್ಯೆಗೆ ಪರಿಹಾರ ಇಲ್ವಾ? ಯಾಕೆ ನಿರ್ಲಕ್ಷ್ಯ ಒಂದು ಆರೋಪ ಕೇಳಿ ಬರ್ತಾ ಇದೆ, ಏನು ಹೇಳ್ತೀರಾ?
ಸರ್, ಈಗ ನಮ್ಮ ತುಂಬೆ ಡ್ಯಾಮ್ನ ಕೆಳಭಾಗದಲ್ಲಿ ನಮ್ಮದು ಫಿಫ್ಟೀನ್ ಫೈನಾನ್ಸ್ ಅನುದಾನದಲ್ಲಿ ನಾವು ತಡೆಗೋಡೆ ಕಟ್ಟಲಿಕ್ಕೆ ಇಟ್ಟಿದ್ದೇವೆ. ಫಸ್ಟ್ ಅನುದಾನದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲ ಅನುದಾನದಲ್ಲಿ ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಐವತ್ತೇಳು ಮೀಟರ್ ಉದ್ದಕ್ಕೆ ಇದು ಅನ ಇದು ಪ್ರೊವಿಷನ್ ಇಟ್ಟು ಈಗ ನಾವು ಟೆಂಡರ್ ಆಲ್ರೆಡಿ ಕರೆದಿದ್ದೇವೆ, ವರ್ಕ್ ಆರ್ಡರ್ ಸ್ಟೇಜಲ್ಲಿದೆ. ಸೊ ಇವರಿಗೆ ಸತೀಶ್ ಶೆಟ್ಟಿ ಒಬ್ಬ ಗುತ್ತಿಗೆದಾರರಿಗೆ ಸಹ ನಾವು ವರ್ಕ್ ಆರ್ಡರ್ ಇದು ಮಾಡಿದ್ದೇವೆ. ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷ ಪುನಃ ಇಟ್ಟಿದ್ದೇವೆ ಕಂಟಿನ್ಯೂಷನ್. ಯಾಕಂದರೆ ಇದು ಫಸ್ಟ್ ಇದೆಲ್ಲ ಐವತ್ತಾರು ಮೀಟರ್ ಮಾತ್ರ ಆಗ್ತದೆ, ಇದು ಮುಂದಿನ ಹಂತದಲ್ಲಿ ಅರವತ್ತೇಳು ಮೀಟರ್ ಉದ್ದಕ್ಕೆ. ಯಾಕಂದರೆ ಫಸ್ಟ್ ಹಂತದಲ್ಲಿ ನಾವೇನು ರಿಟೈನಿಂಗ್ ವಾಲ್ ಮಾತ್ರ ಪ್ರೊವಿಷನ್ ಇಟ್ಟಿದ್ದೇವೆ. ಎರಡನೇ ಹಂತದಲ್ಲಿ ಅರವತ್ತೇ ಒಂದು ಕೋಟಿ ಎಪ್ಪತ್ತು ಲಕ್ಷದಲ್ಲಿ ಅರವತ್ತೇಳು metre plus filling, back filling ಮಾಡೋಕೆ ಅವರ ಜಾಗ ಸಮತಟ್ಟು ಮಾಡಿ ಆ ಲೆವೆಲಿಗೆ ಮಾಡಿಕೊಡ್ಬೇಕಾಗ್ತದೆ. ಆ ಅದು ಸಹ ನಾವು ಪ್ರೊವಿಷನ್ ಇಟ್ಟಿದ್ದೇವೆ.
ಇಲ್ಲಿ ಇನ್ನೊಂದು ಕಡೆಯಲ್ಲಿ ತುಂಬೆ ವೆಂಟೆಡ್ ಡ್ಯಾಮ್ ಏನಿದೆ, ಈ ಡ್ಯಾಮ್ನ ಮುಂಭಾಗದಲ್ಲಿ ಇನ್ನೊಂದು ಹಂತಕ್ಕೆ ರೈತರ ಪ್ರತಿಭಟನೆ ಹೋಗಿರುವಂಥದ್ದು. ಇಲ್ಲಿ ಮುಂದೆ ಅಡಿಗೆ ಒಲೆಯನ್ನ ಹಾಕಿ ಆ ಅನ್ನವನ್ನ ಕಾಯಿಸೋದಕ್ಕೆ ಮುಂದಾಗಿದ್ದಾರೆ. ಡ್ಯಾಮ್ನ ಮುಂಭಾಗ ಈ ಅಹೋರಾತ್ರಿ ಧರಣಿ ಏನು ನಡಿಲಿಕ್ಕಿದೆ, ಅದಕ್ಕೆ ಪೂರಕವಾಗಿ ಡ್ಯಾಮ್ನ ಮುಂಭಾಗದಲ್ಲೇ ಅಡಿಗೆ ಒಲೆಯನ್ನ ಹಾಕಿ ಅದರಲ್ಲಿ ಬಾಣೆಯಲ್ಲಿ ನೀರನ್ನ ಹಾಕಿ ಸಾಂಕೇತಿಕವಾಗಿ ಅಡಿಗೆಯನ್ನ ಮಾಡುವ ರೀತಿಯಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಅಹೋರಾತ್ರಿ ಧರಣಿಯನ್ನು ಇಲ್ಲಿ ನಡೆಸಲಿಕ್ಕಿರುವಂಥದ್ದು. mangaluru ಪಾಲಿಕೆಯ ಕಮಿಷನರ್ ಇಲ್ಲಿಗೆ ಬರೋ ತನಕ ನಮ್ಮ ಈ ಪ್ರತಿಭಟನೆಯನ್ನು ನಾವು ಬಿಡೋದಿಲ್ಲ. ಏನು ಭೂಮಿ ನಷ್ಟ ಆಗಿದೆ ಅದಕ್ಕೆ ಪರಿಹಾರವನ್ನು ಕೊಡಬೇಕು, ತಡೆಗೋಡೆಯನ್ನು ನಿರ್ಮಾಣ ಮಾಡಿಯೇ ಕೊಡಬೇಕು ಅನ್ನುವಂಥ ಆಗ್ರಹ ಬಹಳ ತೀವ್ರತರನಾಗಿ ಕೇಳಿ ಬರ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ರಂಜಿತ್ ಜೊತೆ ಆದಿತ್ಯ, ಟಿವಿ ಫೈವ್, mangaluru.